ಕಟಾವಿನ ಹಂತ ತಲುಪಿರುವ ಕಬ್ಬು ಬೆಳೆ ನೀರಿಲ್ಲದೆ ಒಣಗುತ್ತಿರುವುದರಿಂದ ಈ ಕೂಡಲೇ ಕೆಆರ್ಎಸ್ ಅಣೆಕಟ್ಟೆಯಿಂದ ವಿಶ್ವೇಶ್ವರಯ್ಯ ನಾಲೆಗೆ ನೀರು ಹರಿಸಬೇಕು ಎಂದು ಒತ್ತಾಯಿಸಿ ಬಿಜೆಪಿ ಕಾರ್ಯಕರ್ತರು ಹೆದ್ದಾರಿ ತಡೆ ನಡೆಸಿ ಪ್ರತಿಭಟಿಸಿದರು. ಪಾಂಡವಪುರ ಪಟ್ಟಣದ ಡಾಕ್ಟರ್ ರಾಜ್ಕುಮಾರ್ ವೃತ್ತದಲ್ಲಿ ಬಿಜೆಪಿ ಮುಖಂಡ ಎಚ್ಎನ್ ಮಂಜುನಾಥ್ ಮತ್ತು ಆಲೆಮನೆ ಮಾಲೀಕರಾದ ಎಚ್ಕೆ ನವೀನ್ ಅವರ ನೇತೃತ್ವದಲ್ಲಿ ಜಮಾವಣೆಗೊಂಡ ಬಿಜೆಪಿ ಕಾರ್ಯಕರ್ತರು ಶ್ರೀರಂಗಪಟ್ಟಣ ಜೇವರ್ಗಿ ಹೆದ್ದಾರಿ ತಡೆದು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕೆಆರ್ಎಸ್ ಜಲಾಶಯದಿಂದ ನಾಲೆಗಳಿಗೆ ನೀರು ಹರಿಸದ ಕಾರಣ ರೈತರು ಬೆಳೆದಿರುವ ಕಬ್ಬಿನ ಬೆಳೆಗೆ ನೀರಿಲ್ಲದೆ ಒಣಗುತ್ತಿದೆ. ಇದರಿಂದಾಗಿ ರೈತರು ಸಂಕಷ್ಟ ಎದುರಿಸುವಂತಾಗಿದೆ. ಆದರೆ ಕೃಷಿ ಸಚಿವರಾದ ಜಿಲ್ಲಾ ಉಸ್ತುವಾರಿ ಸಚಿವರು ನಾಲೆಗಳಿಗೆ ನೀರು ಹರಿಸಲು ಮೀನಾಮೇಷ ಎಣಿಸುತ್ತಿದ್ದಾರೆ. ಬೆಳೆದು ನಿಂತಿರುವ ಕಬ್ಬು ಕಟಾವಿನ ಹಂತಕ್ಕೆ ತಲುಪಿದೆ. ಹೀಗಾಗಿ ಜಿಲ್ಲಾ ಸಚಿವರು ಈ ಕೂಡಲೇ ಕೆಆರ್ಎಸ್ ಜಲಾಶಯದಿಂದ ನೀರು ಹರಿಸುವ ಮೂಲಕ ರೈತರನ್ನು ರಕ್ಷಣೆ ಮಾಡಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು. ರಾಜ್ಯ ಸರ್ಕಾರ ಕೆಆರ್ಎಸ್ ಜಲಾಶಯದಲ್ಲಿ 100 ಕೋಟಿ ಖರ್ಚು ಮಾಡಿ ಕಾವೇರಿ ಆರತಿ ಮಾಡುವ ಬದಲು ಕಬ್ಬು ಬೆಳೆಗೆ ನೀರು ಹರಿಸಿ ಬೆಳೆ ರಕ್ಷಣೆ ಮಾಡಬೇಕು ಎಂದು ಆಗ್ರಹಿಸಿದರು. ಇದೇ ವೇಳೆ ಹೋರಾಟಗಾರ ಎಚ್ಎನ್ ನಾರಾಯಣಗೌಡ, ಬಿಜೆಪಿ ಮುಖಂಡರಾದ ಎಚ್ಎನ್ ಮಂಜುನಾಥ್, ಆಲೆಮನೆ ಮಾಲೀಕರಾದ ಎಚ್ಕೆ ನವೀನ್ ಹಿರೇಮರಳಿ, ಹಿರೇಗೌಡ ಚಾಟಿಕೆಂದ, ನವೀನ್ ಹಚ್ಚ, ಕುಮಾರ್ ಸ್ನೇಹಲೋಕ, ಜೆ ಬಾಲಗಂಗಾಧರ್, ಟಿಎಸ್ ಛತ್ರ ಮಹೇಶ್, ಹಿರೇಮರಳಿ ಹರೀಶ್ ಇತರರು ಭಾಗವಹಿಸಿದ್ದರು.
ಬೆಳೆಗೆ ಬೆಳೆಗೆ ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ. ಬೆಳೆಗೆ ನೀರು ಕೊಡಿ, ಬೆಳೆಗೆ. ನೀವು ಕೂಗ ಇದಕ್ಕೆ ಹಂಗೆ ಬಿಸಿ ಇವತ್ತೇ ನೀರು ಕೊಡ್ಬೇಕು. ಬೆಳೆಗೆ ಎಲ್ಲ ಕೈ ಮೇಲೆ ಎತ್ಬೇಕು. ಬೆಳೆಗೆ, ಬೆಳೆಗೆ, ಬೆಳೆಗೆ. ಉಳಿಸಿ, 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 ಉಳಿಸಿ. ಬೋಲೋ ಭಾರತ್ ಮಾತಾಕ್ಕೆ! ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ. ಸರ್, 2 ನಿಮಿಷ ಮಾತಾಡ್ಬಿಟ್ಟು. ಆತ್ಮೀಯ ಬಂಧುಗಳ, ಈಗಾಗಲೇ ನಾವು ಹಿಂದೆ ನೋಡಿದೀವಿ. ಹಿಂದೆ ಈ ತರ ಸ್ಟ್ರೈಕ್ ಮಾಡ್ತಕ್ಕಂಥ ಸ್ಥಿತಿ ಇರಲಿಲ್ಲ. 70 ಅಡಿ ಇರ್ತಕ್ಕಂಥ ಸಂದರ್ಭದಲ್ಲೂ ಸಹ ನೀರು ಕೊಡ್ತಾ ಇದ್ರು. ಈಗ ಇನ್ನು ಕೇವಲ ಇನ್ನು 10-12 ಅಡಿ ನೀರು ಕಟ್ಟೆ ತುಂಬ ಈಗಾಗಲೇ ವಾತಾವರಣ ತುಂಬುವಂತ ಸಂದರ್ಭದಲ್ಲಿ ಒಂದು ತಿಂಗಳಾಗಿದೆ, ಬೆಳೆಗೆ ನೀರಿಲ್ಲ. ಇವತ್ತೊಂದು ದಿನ ಇದನ್ನ ಅರ್ಥಕೋಬೇಕಾಗಿತ್ತು. ಯಾರು ಈಗ ಚುನಾಯಿತ ಪ್ರತಿನಿಧಿಗಳು ಅರ್ಥಕೊಂಡು ಗಿಡದ ನೀರು ಬಿಡಿಸ್ಬೇಕಾಗಿತ್ತು. ಇವತ್ತೊಂದು ದಿನ ತಾತ್ಕಾಲಿಕವಾಗಿ ನಿಮ್ಮೆಲ್ಲರ ಪರವಾಗಿ, ಇವತ್ತೊಂದು ದಿನ ರೈತರ ಪರವಾಗಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ತತ್ಕ್ಷಣ ನಾಳೆಯಿಂದಲೇ ಇನ್ನು ಒಂದಿನ 2 ದಿನದಲ್ಲಿ ನೀರು ಬಿಡಲಿಲ್ಲ ಅಂತಂದ್ರೆ VC ಆಫೀಸ್ಗೆ ಮುತ್ತಿಗೆ ಹಾಕ್ತೀವಿ, ಪಾದಯಾತ್ರೆ ಹೊಡ್ತೀವಿ ಅಂತ ಹೇಳ್ತಾ ನೀರನ್ನ ಬಿಡಬೇಕು, ರೈತರ ಉಳಿಸ್ಬೇಕು. ಯಾಕೆ ಅಂತಂದ್ರೆ ಈ ದೇಶದ ಬೆನ್ನೆಲುಬು ರೈತ. ರೈತ ಒಬ್ಬ ಇವತ್ತೊಂದು ದಿನ ಮಂಕಾದ ಅಂದ್ರೆ ಇಡೀ ದೇಶನೇ ಮಂಕಾಯ್ತದೆ. 80% ಇರ್ತಕ್ಕಂಥ ರೈತನ ಉಳಿಸ್ಬೇಕು ಅಂತಂದ್ರೆ ಇವತ್ತು ನೀರಿಲ್ಲದೆ ಬೇಡ, ನೀರಿದೆ, ನೀರು ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಇವತ್ತು ಎಲ್ಲರ ಪರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ತಾತ್ಕಾಲಿಕ ಹೋರಾಟ ಮಾಡ್ಲಿಲ್ಲ ಅಂತ, ನೀರು ಬಿಡಲಿಲ್ಲ ಅಂತಂದ್ರೆ ಉಗ್ರ ಹೋರಾಟ ಮಾಡ್ಬೇಕಾಯ್ತದೆ. ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಬಲೋ ಭಾರತ್ ಮಾತಾ ಕಿ! ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ. ಗಂಗಣ್ಣ, ಆ ಕಡೆ ಹೋಗ್ಬೇಕು ಗಂಗಣ್ಣ, ಬೈಕ್ ನಿಲ್ಲಿಸ್ಬಾರ್ದು.
ಬಿಡಿ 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 ಬಿಡಿ.
ನೀರು ಬಿಡಿ. ಬೆಳೆಗೆ ಎಲ್ಲ ಕೈ ಮೇಲೆ ಎತ್ಬೇಕು. ಬೆಳೆಗೆ, ಬೆಳೆಗೆ, ಬೆಳೆಗೆ ಉಳಿಸಿ, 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 ಉಳಿಸಿ. ಬಾ ದೀಪ, ಬಾ ಸೈಡ್ಗೆ ಹಾಕೋ.
ಅಣ್ಣ.
ಸರ್ಕಾರವು ರೈತರ ಬಗ್ಗೆ ಕಾಳಜಿ ಹೊಂದಿರತಕ್ಕಂಥದ್ರಿಂದ ನಾವು ಕೇಳ್ಕೊಳ್ತಾ ಇರೋದು ಇಷ್ಟೇ.
ಬಣ್ಣ.
ಈ ಕಾವೇರಿ ಆರತಿಯನ್ನ 100 ಕೋಟಿ ಖರ್ಚು ಮಾಡಿ ಮಾಡೋದಕ್ಕಿಂತ ರೈತರ ಬೆಳೆಗಳಿಗೆ ಆದಷ್ಟು ಬೇಗ ಒಣಗ್ತಾ ಇದ್ದಾವೆ. ಅದರಿಂದ ರೈತರ ಕಾವೇರಿ ಆರತಿಗಿಂತ ಬದಲಾಗಿ ಫಸ್ಟ್ ನಾಲೆಗಳಿಗೆ ನೀರನ್ನು ಹರಿಸಿ ರೈತರ ಬೆಳೆಗಳನ್ನು ಉಳಿಸಬೇಕಾಗಿ ನಾವಿಲ್ಲಿ ಕಳಕಳಿಯ ಮನವಿಯನ್ನು ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ. ಮಾನ್ಯ ಕೃಷಿ ಸಚಿವರು ಮಂಡ್ಯ ಜಿಲ್ಲೆಯ ಸಚಿವರಾದ್ರಿಂದ ಅವ್ರ ಬೆಳೆಗಳನ್ನು ನೋಡಿ ಆದರೂ ಸದ್ಯಕ್ಕೆ ಕಾವೇರಿ ನೀರಿನ ಪರಿಣಾಮವನ್ನು ನಾಲೆ ಒಳಗೆ ನೀರನ್ನು ಹರಿಸಬೇಕಾಗಿ ಕೇಳ್ಕೊಳ್ತೇವೆ.
ಫೈನ್, ಸರಿ.
ಹೇಳಿ ನಾರಾಯಣ ಗೌಡ್ರು.
ಸಾಕು ಸಾಕು ಸಾಕು.
ಮಾತಾಡೋ ಒಂಚೂರು ನೀವು
ಕೃಷ್ಣೇಗೌಡರ ಜೊತೆ ಸೇರ್ಕೊಂಡು ನೀನು.
ಈಗ ಸರ್ಕಾರದ ರೈತರದು ತುಂಬಾ ಆತಂಕ ಸ್ಥಿತಿಯಲ್ಲಿದ್ದೀವಿ. ಬೆಳೆ ಬಂದು ಈಗ ಕಟಾವು ಬಂದು ನಿಂತಿದೆ. 12 ತಿಂಗಳು ಬೆಳೆ ಬೆಳೆದಂಥ ಕಬ್ಬನ್ನ ಇವತ್ತು ಕಾರ್ಖಾನೆಗೆ ಸಾಗಿಸಿಕ್ಕೆ ಒಣಗಿದ್ರೆ ಆಲೆ ಮನೆಯವರು ತಗೊಳ್ಳಲ್ಲ, ಮತ್ತೆ ಕಾರ್ಖಾನೆಯವರು ತಗೊಳ್ಳಲ್ಲ, ತುಂಬ ನಷ್ಟ ಹೊಂತೀವಿ. ಇವತ್ತು 600 ಕೋಟಿ ವೆಚ್ಚದ ಕಬ್ಬನ್ನು ಸಾಕಾಣಿಕೆ ಮಾಡಬೇಕಾದ್ರಿಂದ ಆ ಹಿತದೃಷ್ಟಿ ನೋಡ್ಕೊಂಡು 100 ಕೋಟಿ ವೆಚ್ಚ ನೋಡಬೇಡಿ, 600 ಕೋಟಿ ರೈತರನ್ನ ಉಳಿಸುವಂಥ ಯೋಚನೆಯನ್ನ ಮಾಡಿ ಸನ್ಮಾನ್ಯ ಕೃಷಿ ಸಚಿವರು ಬೇಗ ಕವಲಿನ ನೀರು ಹರಿಸ್ಬೇಕು ಅಂತ ರೈತರು, ಮಂಡ್ಯ ಜಿಲ್ಲೆ ರೈತರು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಕೊಟ್ಟೆಣ.
ಸರಿ, ಇನ್ನೊಂದು ಹೇಳುತ್ತೇನೆ.